ನಮಸ್ಕಾರ ಎಲ್ಲ ಗ್ರಾಹಕರಿಗೆ ಹಾಗೂ ಮತ್ತು ನಮ್ಮ ಗುತ್ತಿಗೆದಾರ ಸ್ನೇಹಿತರಿಗೆ. ನಾವೇನೀಗ ಲೈವ್ ಫೇಸ್ಬುಕ್ ಬಂದಿದ್ದು, ಅದು ಗುರುವಾರ ಅಂತ ಏನು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದು ಆ ಪ್ರೊಟೆಸ್ಟ್ಗೆ, ಅದು ಆ್ಯಕ್ಚುಲಿ ಗುರುವಾರಕ್ಕೆ ಬಂದಿದೆ. ಯಾಕಂದರೆ ಸರ್ಕಾರದ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಸೊ ಎಲ್ಲ ಇ- ಇಡೀ ಎಸ್ಕಾಮ್ಸು, ಇಡೀ ಕರ್ನಾಟಕ ರಾಜ್ಯದಿಂದ ಎಲ್ಲ ಎಂಪ್ಲಾಯೀಸು ಅದರಲ್ಲಿ ಭಾಗವಹಿಸ್ಕೊಳ್ತಾರೆ. ಸೊ ಆದ್ದರಿಂದ ನಾವು ಇದನ್ನು ಗುರುವಾರ ಅದೇ ಜಾಗದಲ್ಲಿ, ಸೇಮ್ ಟೈಮಿಂಗ್ಸ್, ಅಂದರೆ ಎಸ್ ಸೆವೆನ್ ಉಪ ವಿಭಾಗ ಮಾರತ್ತಹಳ್ಳಿ, ಅದರಲ್ಲಿ ಗುರುವಾರ ಹನ್ನೊಂದು ಗಂಟೆಗೆ ಎಲ್ಲರೂ ಬರಬೇಕಂತ, ದಯವಿಟ್ಟು ಎಲ್ಲರೂ ಸೇರಬೇಕು ಅಂತ ನಿಮ್ಮಲ್ಲಿ ಒಂದು ಒಂಚೂರು ಚಿಕ್ಕ ಚೇಂಜಸ್ಸು ಅಷ್ಟೇ. ಗುರು ಗುರುವಾರ ಬುಧವಾರ ಸರ್ಕಾರನೇ ಎಲ್ಲರಿಗೂ ಪರ್ಮಿಷನ್ ಕೊಟ್ಟಿದೆ ಫಂಕ್ಷನಲ್ಲಿ ಜಾಯ್ನ್ ಆಗೋಕ್ಕೆ ಎಲ್ಲ ಕಾರ್ಮಿಕರು. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಅನ್ಯತೆ ಭಾವಿಸದೆ ಗುರುವಾರ ಅದೇ ಜಾಗ, ಅದೇ ಸಮಯ. ಸೊ ದಯವಿಟ್ಟು ಎಲ್ಲರೂ ಬಂದು ಸೇರಿ ಇದನ್ನ ಒಂದು ಯಶಸ್ವಿಯಾಗಿ ಮಾಡಬೇಕಂತ ನಿಮ್ಮಲ್ಲಿ ನನ್ನ ಒಂದು ಪ್ರಾರ್ಥನೆ. ನಮಸ್ಕಾರ.
Nimma Vaani, ಇದು ಕನ್ನಡಿಗನ ಧ್ವನಿ.